ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜೂನ್ ಐದರ ಪ್ರಮುಖ ಪ್ರಚಲಿತ ಘಟನೆಗಳ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಹೊಸದಾಗಿ ಯಾರಾದರೂ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ಬಟನ್ ಕಾಣ್ತಾ ಇರುತ್ತೆ ರೆಡ್ ಕಲರ್ ಅಲ್ಲಿ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ನಂತರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ನಿಮಗೆ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ನಿಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನವರು ಮತ್ತೆ ಕರೆಂಟ್ ಅಫೇರ್ ಸ್ಟಾರ್ಟ್ ಮಾಡಿದಾರಂತ ಅವರು ಕೂಡ ಹೇಳಿ ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಪಡಿಬೇಕು, ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನದ ಥೀಮ್ ಏನು? What is the theme of World Environment Day two thousand twenty four? ಉತ್ತರ ಆಪ್ಷನ್ ಮೂರು, Land restoration, stopping desertification and building drought resilience ಎನ್ನುವುದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನದ ಥೀಮ್ ಆಗಿದೆ. ವಿಶ್ವ ಪರಿಸರ ದಿನವನ್ನ ಪ್ರತಿ ವರ್ಷ ಜೂನ್ ಐದರಂದು ಪ್ರಪಂಚದಾದ್ಯಂತ ಆಚರಣೆ ಮಾಡಲಾಗುತ್ತೆ. ವಿಶ್ವ ಪರಿಸರ ದಿನವನ್ನ ಯುನೈಟೆಡ್ ನೇಷನ್ಸ್ನಿಂದ ಅಥವಾ ವಿಶ್ವಸಂಸ್ಥೆಯಿಂದ ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ಟಾಕ್ ಹೋಮ್ ಸಮ್ಮೇಳನದಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು ಮಾನವ ಸಂವಹನ ಮತ್ತು ಪರಿಸರದ ಏಕೀಕರಣದ ಚರ್ಚೆಗೆ ಕಾರಣವಾಯಿತು. ಎರಡು ವರ್ಷಗಳ ನಂತರ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೊದಲ ವಿಶ್ವ ಪರಿಸರ ದಿನವನ್ನ ಕೇವಲ ಒಂದು ಭೂಮಿ ಅಥವಾ ಓನ್ಲಿ ಒನ್ ಅರ್ತ್ ಎಂಬ ಥೀಮ್ನೊಂದಿಗೆ ಮೊದಲ ಬಾರಿಗೆ ವಿಶ್ವ ಪರಿಸರ ದಿನವನ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಚರಣೆ ಮಾಡಲಾಯಿತು. ಇದು ವೆರಿ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಈ ಪಾಯಿಂಟ್ ಅನ್ನ ಸ್ಟಾರ್ ಮಾರ್ಕ್ ಹಾಕಿ ಇಟ್ಕೊಳ್ಳಿ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನದ ಥೀಮ್ ಏನಂದ್ರೆ Land restoration, stopping desertification and building drought resilience. ಮುಂದಿನ ಪ್ರಶ್ನೆ ಗಮನಿಸಿ. ಇತ್ತೀಚೆಗೆ ನೀಲಿ ಇರುವೆಯನ್ನ ಎಲ್ಲಿ ಪತ್ತೆ ಮಾಡಲಾಗಿದೆ? Where was the blue ant discovered recently? ಉತ್ತರ ಆಪ್ಷನ್ ಎರಡು, ಅರುಣಾಚಲ ಪ್ರದೇಶದಲ್ಲಿ. ಇತ್ತೀಚೆಗೆ ಅರುಣಾಚಲ ಪ್ರದೇಶದ ಸಿಯಾಂಗ್ ಕಣಿವೆಯ ಇಂಗ್ ಕು ಪ್ರದೇಶದಲ್ಲಿ ಪರಾಪರಾಟ್ರೆ ಚೀನಾ ನೀಲ ಎಂಬ ಅಪರೂಪದ ನೀಲಿ ಬಣ್ಣದ ಇರುವೆಯನ್ನ ಅನ್ವೇಷಣೆ ಮಾಡಲಾಗಿದೆ. ಬೆಂಗಳೂರಿನ Ashoka Trust for Research in Ecology and ಎನ್ವಿರಾನ್ಮೆಂಟ್ನ ಸಂಸ್ಥೆಯ ಕೀಟಶಾಸ್ತ್ರಜ್ಞರಾಗಿರುವಂತಹ ಡಾಕ್ಟರ್ ಪ್ರಿಯಾ ದರ್ಶನನ್ ಧರ್ಮರಾಜನ್ ಮತ್ತು ಸಹನಾಶ್ರೀ ಹಾಗೂ ಫ್ಲಾರಿಡಾ ವಿಶ್ವವಿದ್ಯಾಲಯದ ಅಶ್ವಜ್ ಪುಣ್ಣತ್ ಜೊತೆಗೂಡಿ ಈ ನೀಲಿ ಇರುವೆಯ ಕುರಿತು ಜುಕೀಸ್ ಎಂಬ ಅಂತಾರಾಷ್ಟ್ರೀಯ ವಿಜ್ಞಾನ ಜರ್ನಲ್ ಅಥವಾ ಇಂಟರ್ನ್ಯಾಷನಲ್ ಸೈನ್ಸ್ ಜರ್ನಲ್ ಅಲ್ಲಿ ಪ್ರಕಟ ಮಾಡಿದ್ದಾರೆ.
ಇತ್ತೀಚೆಗೆ ನಾಸಾ ಚಂದ್ರನ ಪ್ರಮಾಣಿತ ಸಮಯ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲು ಯಾವ ಬಾಹ್ಯಾಕಾಶ ಸಂಸ್ಥೆಯೊಂದಿಗೆ ನಾಸಾ ಸಹಕರಿಸಿದೆ? NASA has collaborated with which space agency to develop a lunar standard time system recently? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ ಮೂರು, ಇ ಎಸ್ ಎನೊಂದಿಗೆ ಸಹಕರಿಸಿದೆ. ಇತ್ತೀಚೆಗೆ ನಾಸಾ ಮತ್ತು ಇ ಎಸ್ ಎ ಅಥವಾ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಅಥವಾ ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆಗಳು ಹಾಗೂ ನಾಸಾ ಆರ್ಟೆಮಿಸ್ ಕಾರ್ಯಕ್ರಮಕ್ಕಾಗಿ ಪ್ರಮಾಣಿತ ಚಂದ್ರನ ಸಮಯದ ವ್ಯವಸ್ಥೆಯನ್ನು ರಚಿಸಲು ಸಹಕಾರ ಮಾಡ್ತಾ ಇವೆ. ಇದು ಮಾನವರನ್ನ ಚಂದ್ರನಲ್ಲಿ ಇಳಿಸುವ ಗುರಿಯನ್ನ ಹೊಂದಿದೆ. ಈ ಉಪಕ್ರಮವು ಅಂತಾರಾಷ್ಟ್ರೀಯ ಮತ್ತು ಖಾಸಗಿ ಚಂದ್ರನ ಕಾರ್ಯಾಚರಣೆಗಳನ್ನು ಸಂಘಟಿಸಲು ಏಕೀಕೃತ ಸಮಯ ಪಾಲನೆಯ ಅಗತ್ಯವನ್ನ ತಿಳಿಸುತ್ತದೆ. ಚೀನಾ, ಭಾರತ ಮತ್ತು ಖಾಸಗಿ ಕಂಪನಿಗಳಿಂದ ಮುಂಬರುವಂತಹ ಕಾರ್ಯಾಚರಣೆಗಳಿಗೆ ಸಮನ್ವಯಕ್ಕೆ ಸಾಮಾನ್ಯ ಚಂದ್ರನ ಸಮಯ ವ್ಯವಸ್ಥೆಯು ಅವಶ್ಯಕವಾಗಿದೆ. ಇತ್ತೀಚೆಗೆ ಇಸ್ರೋ ಅಭಿವೃದ್ಧಿಪಡಿಸಿರುವಂತಹ ಕಂಪ್ಯೂಟೇಷನಲ್ ಫ್ಲೂಯಿಡ್ ಡೈನಾಮಿಕ್ಸ್ ಅಥವಾ ಸಿ ಎಫ್ ಡಿ ಸಾಫ್ಟ್ವೇರ್ನ ಹೆಸರೇನು? What is the name of the computational fluid dynamics C F D software that has been developed by ISRO recently? ಉತ್ತರ ಆಪ್ಷನ್ ನಾಲ್ಕು, ಪ್ರವಾಹ. ಇತ್ತೀಚೆಗೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರದಲ್ಲಿ ಪ್ರವಾಹ ಎಂಬ ಕಂಪ್ಯೂಟೇಷನಲ್ ಫ್ಲೂಯಿಡ್ ಡೈನಾಮಿಕ್ಸ್ ಸಾಫ್ಟ್ವೇರ್ ಅನ್ನ ಅಭಿವೃದ್ಧಿಪಡಿಸಿದೆ. ಪ್ರವಾಹ ಎಂಬುದು ಉಡಾವಣಾ ವಾಹನಗಳಿಗೆ ಗಾಳಿಯ ಹರಿವನ್ನು ಅನುಕರಿಸುತ್ತದೆ ಹಾಗೂ ಅವುಗಳ ಆಕಾರ, ರಚನೆ ಮತ್ತು ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ಗಳನ್ನು ವಿನ್ಯಾಸಗೊಳಿಸಲು ನಿರ್ಣಾಯಕವಾಗಿದೆ. ಪ್ರವಾಹದ ವಿಸ್ತೃತ ರೂಪ ಏನಂದ್ರೆ Parallel Ran Solver for Aerospace Vehicle Aero Thermodynamic Analysis. ಇತ್ತೀಚೆಗೆ ಪ್ರವಾಹ ಎನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನ, ಆ್ಯಪ್ ಅನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸುದ್ದಿಯಲ್ಲಿರುವಂತಹ ಫಿನೋಮ್ ಇಂಡಿಯಾ ಯೋಜನೆಯು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? Phenome India project in the news is related to which sector? ಉತ್ತರ ಆಪ್ಷನ್ ಒಂದು, ಆರೋಗ್ಯ ಅಥವಾ ಹೆಲ್ತ್ ಸೆಕ್ಟರ್. ಇತ್ತೀಚೆಗೆ ಸಿ ಎಸ್ I R ತನ್ನ ಫಿನೋಮ್ ಇಂಡಿಯಾ ಯೋಜನೆಯ ಮೊದಲ ಹಂತವನ್ನು ಮುಕ್ತಾಯಗೊಳಿಸಿದ್ದು, Phenome India Unboxing one point zero ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಡಿಸೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಾರಂಭಿಸಲಾಗಿರುವಂತಹ ಫಿನೋಮ್ ಇಂಡಿಯಾ ಯೋಜನೆಯು ಹೃದಯ ಚಯಾಪಚಯ ಕಾಯಿಲೆಗಳಿಗೆ ಸಂಬಂಧಿಸಿರುವಂತಹ ಅಪಾಯದ ಮುನ್ಸೂಚನೆಯ ಮಾದರಿಗಳನ್ನು ಅಭಿವೃದ್ಧಿಪಡಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಇದು ಹದಿನೇಳು ರಾಜ್ಯಗಳು ಮತ್ತು ಇಪ್ಪತ್ನಾಲ್ಕು ನಗರಗಳಿಂದ ಸುಮಾರು ಹತ್ತು ಸಾವಿರ ಜನ ಭಾಗವಹಿಸುವವರನ್ನ ಒಳಗೊಂಡಿರುವಂತಹ ಮೊದಲ ಪ್ಯಾನ್ ಇಂಡಿಯಾ ಆರೋಗ್ಯ ಅಧ್ಯಯನವಾಗಿದೆ.
ಇದು ಕ್ಲಿನಿಕಲ್, ಜೀವನ ಶೈಲಿ ಮತ್ತು ಜೀವ ರಾಸಾಯನಿಕ ಮಾಹಿತಿ ಸೇರಿದಂತೆ ಸಮಗ್ರ ಆರೋಗ್ಯ ಡೇಟಾಬೇಸ್ ಅನ್ನ ಸಂಗ್ರಹಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ತೈವಾನ್ ಅಥ್ಲೆಟಿಕ್ಸ್ ಓಪನ್ನಲ್ಲಿ ಭಾರತವು ಒಟ್ಟು ಎಷ್ಟು ಚಿನ್ನದ ಪದಕಗಳನ್ನು ಗೆದ್ದಿದೆ? How many gold medals has India won in total at the two thousand twenty four Taiwan Athletics Open? ಉತ್ತರ ಆಪ್ಷನ್ ಒಂದು, ಒಟ್ಟು ಮೂರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ತೈವಾನ್ ಅಥ್ಲೆಟಿಕ್ಸ್ ಓಪನ್ನಲ್ಲಿ ಒಟ್ಟು ಮೂರು ಚಿನ್ನ, ಒಟ್ಟು ಮೂರು ಬೆಳ್ಳಿ ಹಾಗೂ ಒಂದು ಕಂಚಿನ ಪದಕಗಳೊಂದಿಗೆ ಒಟ್ಟು ಏಳು ಪದಕಗಳನ್ನು ಭಾರತ ಗೆದ್ದಿದೆ. ಜಾವೆಲಿನ್ ಎಸೆತದಲ್ಲಿ ಡಿಪಿ ಮನು ಮೊದಲ ಚಿನ್ನವನ್ನು ಗೆದ್ದುಕೊಂಡ್ರೆ, ಮಹಿಳೆಯರ ಲಾಂಗ್ ಜಂಪ್ನಲ್ಲಿ ನಯನ ಜೇಮ್ಸ್ ಮತ್ತು ಪುರುಷರ ಎಂಟುನೂರು ಮೀಟರ್ ಓಟದಲ್ಲಿ ಅಂಕೇಶ್ ಚೌಧರಿ ಚಿನ್ನವನ್ನ ಗೆದ್ದುಕೊಂಡಿದ್ದಾರೆ. ಒಟ್ಟು ಮೂರು ಚಿನ್ನ ಬಂದಿದೆ. ಸೋಮನ ಚೌಹಾಣ್, ನಿತ್ಯ ರಾಮರಾಜ್ ಮತ್ತು ದೇವ್ ಮೀನಾ ಬೆಳ್ಳಿ ಪದಕವನ್ನು ಪಡೆದುಕೊಂಡಿದ್ದಾರೆ. ಮಹಿಳೆಯರ ನಾಲ್ಕುನೂರು ಮೀಟರ್ ಓಟದಲ್ಲಿ ವಿ ಕೆ ವಿಸ್ಮಯ ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಒಟ್ಟು ಏಳು ಪದಕಗಳನ್ನು ಗೆದ್ದುಕೊಂಡಿದ್ದಾರೆ, ಮೂರು ಚಿನ್ನ, ಮೂರು ಬೆಳ್ಳಿ ಹಾಗೂ ಒಂದು ಕಂಚು. ವಿಶ್ವ ಅಥ್ಲೆಟಿಕ್ಸ್ ಕಾಂಟಿನೆಂಟಲ್ ಟೂರ್ನ ಭಾಗವಾಗಿರುವಂತಹ ಈ ಒಂದು ಈವೆಂಟ್ ಕಾರ್ಯಕ್ರಮವು ತೈಪೆಯಲ್ಲಿ ನಡೆದಿದೆ, ತೈವಾನ್ನ ತೈಪೆಯಲ್ಲಿ ನಡೆದಿದೆ. ಇತ್ತೀಚೆಗೆ ಸಸ್ಯನಾಶಕ ಸಹಿಷ್ಣುತ್ವ ಎಚ್ ಟಿ ಬಾಸ್ಮತಿ ಅಕ್ಕಿ ತಳಿಗಳನ್ನು ವಾಣಿಜ್ಯೀಕರಿಸಿರುವಂತಹ ಸಂಸ್ಥೆ ಯಾವುದು? Which organisation has commercialised herbicide tolerant H T basmati rice varieties recently? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳು ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಯಾದಗಿರಿಯಲ್ಲಿ ಶ್ರೀ ಶ್ರೀನಿವಾಸ ಬುಕ್ ಸ್ಟಾಲ್, ದಾವಣಗೆರೆಯಲ್ಲಿ ರೇಣುಕಾ ಬುಕ್ ಸ್ಟಾಲ್ ಸ್ಟೇಷನರಿಯಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ಅಲ್ಲಿಂದ ನಮ್ಮ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಿ. ಇದರ ಉತ್ತರ ಆಪ್ಷನ್ ಮೂರು, I C A R. ಇತ್ತೀಚೆಗೆ Indian Council of Agricultural Research I C A R ಸಂಸ್ಥೆಯು ಕಳೆ ನಿಯಂತ್ರಣಕ್ಕಾಗಿ ಅಥವಾ ಕಸದ ನಿಯಂತ್ರಣಕ್ಕಾಗಿ ಸಸ್ಯನಾಶಕ ಸಹಿಷ್ಣು ಅಥವಾ ಎಚ್ ಟಿ ಬಾಸ್ಮತಿ ಅಕ್ಕಿ ತಳಿಗಳನ್ನು ವಾಣಿಜ್ಯೀಕರಣಗೊಳಿಸಿದೆ, ಕಮರ್ಷಿಯಲೈಸ್ ಮಾಡಿದೆ. ಡೈರೆಕ್ಟರ್ ಸೀಡೆಡ್ ರೈಸ್ ಅಥವಾ ಡಿ ಎಸ್ ಆರ್ ಎಂಬುದು ಸಾಂಪ್ರದಾಯಿಕ ನಾಟಿಯನ್ನ ಬದಲಿಸುವ ಮೂಲಕ ಸಮರ್ಥ ಕೃಷಿಯನ್ನ ನೀಡುತ್ತದೆ. I C A ಆರ್ನ ತಳೀಯವಾಗಿ ಮಾರ್ಪಡಿಸಿರುವಂತಹ ಎಚ್ ಟಿ ಬಾಸ್ಮತಿ ಅಕ್ಕಿಯು ನೇರ ಸಸ್ಯನಾಶಕವನ್ನ ಅನ್ವಯಿಸಲು ಅನುವು ಮಾಡಿಕೊಡುತ್ತದೆ. ಬಿ ಎನ್ ಎಚ್ ಎಸ್ನ ರಣಹದ್ದು ಮರುಪರಿಚಯ ಕಾರ್ಯಕ್ರಮದ ಅಡಿಯಲ್ಲಿ ಎಷ್ಟು ರಣಹದ್ದುಗಳನ್ನು ಬಿಡುಗಡೆ ಮಾಡಲಾಗಿದೆ? Under the vulture reintroduction programme of B N H S, how many vultures have been released? ಉತ್ತರ ಆಪ್ಷನ್ ನಾಲ್ಕು, ಒಟ್ಟು ಇಪ್ಪತ್ತು. Bombay Natural History Society B N H S ಮಹಾರಾಷ್ಟ್ರದ ತಾಡೋಬಾ ಮತ್ತು ಪೆಂಚ್ ಹುಲಿ ಸಂರಕ್ಷಿತ ಪ್ರದೇಶಗಳಿಗೆ ಇಪ್ಪತ್ತು ರಣಹದ್ದುಗಳನ್ನು ಪುನಃ ಪರಿಚಯ ಮಾಡಿದೆ. ಮಹಾರಾಷ್ಟ್ರ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಹೆಚ್ಚು ಬಿಳಿ ರಂಪ್ಡ್, ತೆಳ್ಳಗಿನ ಮತ್ತು ಉದ್ದನೆಯ ಕೊಕ್ಕಿನ ರಣಹದ್ದುಗಳನ್ನು ಬಿಡುಗಡೆ ಮಾಡಲಾಗುತ್ತೆ.
ಹುಲಿಗಳ ಆವಾಸ ಸ್ಥಾನಗಳಲ್ಲಿ ರಣಹದ್ದುಗಳನ್ನು ಮರುಪರಿಚಯಿಸಿ ಬೇಟೆಯ ಅವಶೇಷಗಳನ್ನು ಮರುಬಳಕೆ ಮಾಡುವ ಮೂಲಕ ಪ್ರಮುಖ ಇಂಗಾಲ ಮತ್ತು ಸಾರಜನಕ ಚಕ್ರಗಳನ್ನು ಪೂರ್ಣಗೊಳಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಸ್ಥಾಪನೆಯಾಗಿರುವಂತಹ ಬಿ ಎನ್ ಎಚ್ ಎಸ್ ಜೀವ ವೈವಿಧ್ಯ ಸಂರಕ್ಷಣೆ ಮತ್ತು ಸಂಶೋಧನೆಯಲ್ಲಿ ಪ್ರಮುಖ ಭಾರತೀಯ ಎನ್ ಜಿ ಒ ಆಗಿದೆ. ಅಕಾಟ್ಸುಕಿ ಮಿಷನ್ ಎಂಬುದು ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? Akatsuki mission is related to which space agency? ಉತ್ತರ ಆಪ್ಷನ್ ಒಂದು, ಜಪಾನಿನ JAXA. Japan Aerospace Exploration Agency JAXA ತನ್ನ ಅಕಾಟ್ಸುಕಿ ಮಿಷನ್ನೊಂದಿಗೆ ಸಂಪರ್ಕವನ್ನ ಕಳೆದುಕೊಂಡಿದೆ. ಜಪಾನ್ನ ಮೊದಲ ಯಶಸ್ವಿ ಕಾರ್ಯಾಚರಣೆಯಾಗಿ ಎರಡು ಸಾವಿರದ ಹತ್ತನೇ ಇಸುವಿಯಲ್ಲಿ ಉಡಾವಣೆಯಾಗಿರುವಂತಹ ಅಕಾಟ್ಸುಕಿ ಮಿಷನ್ ಶುಕ್ರ ಗ್ರಹದ ಸುತ್ತ ಅದರ ಸಮಭಾಜಕ ಕಕ್ಷೆಯಲ್ಲಿ ವಿಷಕಾರಿ ವಾತಾವರಣ ಮತ್ತು ಜ್ವಾಲಾಮುಖಿ ಮೇಲ್ಮೈ, ಹವಾಮಾನ ಮಾದರಿಗಳು, ಮಿಂಚು ಮತ್ತು ಬಲವಾದ ಗಾಳಿಯಿಂದ ಉಂಟಾಗುವಂತಹ ವಿದ್ಯಮಾನಗಳನ್ನು ಅಧ್ಯಯನ ಮಾಡುವಂತಹ ಗುರಿಯನ್ನ ಇದು ಹೊಂದಿತ್ತು. ಯಾವುದಾದ್ರೆ ಅಕಾಟ್ಸುಕಿ ಮಿಷನ್. ಇದು ಯಾವ ಸ್ಪೇಸ್ ಏಜೆನ್ಸಿಗೆ ಸಂಬಂಧಿಸಿದಂದ್ರೆ ಜಪಾನ್. ಈ ಕೆಳಗಿನವುಗಳಲ್ಲಿ ಯಾವ ಸಂಸ್ಥೆ ವಿನೂತನ ಅಗ್ನಿಶಾಮಕ ಡ್ರೋನ್ ಅನ್ನ ಅನಾವರಣಗೊಳಿಸಿದೆ? Which of the following organisations has unveiled an innovative fire fighting drone? ಉತ್ತರ ಆಪ್ಷನ್ ಎರಡು, I I T Dharwad. ಇತ್ತೀಚೆಗೆ I I T ಧಾರವಾಡವು ವಿನೂತನ ಅಗ್ನಿಶಾಮಕ ಡ್ರೋನ್ ಅನ್ನು ಅನಾವರಣಗೊಳಿಸಿದೆ. ಧಾರವಾಡದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಗುಂಪು ತಿಹಾನ್ ಫೌಂಡೇಶನ್, I I T Hyderabad ಧನ ಸಹಾಯದೊಂದಿಗೆ ಅಗ್ನಿಶಾಮಕ ರಕ್ಷಣಾ ಸಹಾಯಕ್ಕಾಗಿ ಡ್ರೋನ್ ಅನ್ನು ರಚನೆ ಮಾಡಿದ್ದಾರೆ. ಥರ್ಮಲ್ ಡ್ರೋನ್ಗಳು ಅಗ್ನಿಶಾಮಕ ಸಿಬ್ಬಂದಿಗೆ ಹಾಟ್ಸ್ಪಾಟ್ ಗುರುತಿಸುವಿಕೆ, ಬೆಂಕಿ ಹರಡುವಿಕೆ ಟ್ರ್ಯಾಕಿಂಗ್ ಮಾಡುವ ಮೂಲಕ ಇವುಗಳು ಸಹಾಯವನ್ನು ಮಾಡಲಿವೆ. ಮುಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಯಾವ ಪಕ್ಷ ಅತಿ ಹೆಚ್ಚು ಸ್ಥಾನವನ್ನು ಗೆದ್ದುಕೊಂಡಿದೆ? Which party in Karnataka has won maximum number of seats in two thousand twenty four Lok Sabha elections? ಉತ್ತರ ಆಪ್ಷನ್ ಎರಡು, ಬಿಜೆಪಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಬಿಜೆಪಿ ಪಕ್ಷ ಪಡೆದುಕೊಂಡಿದೆ. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯಿಂದ ಹದಿನೇಳು ಅಭ್ಯರ್ಥಿಗಳು, ಕಾಂಗ್ರೆಸ್ನಿಂದ ಒಂಬತ್ತು ಅಭ್ಯರ್ಥಿಗಳು ಹಾಗೂ ಜೆಡಿಎಸ್ನ ಎರಡು ಅಭ್ಯರ್ಥಿಗಳು ಗೆಲುವನ್ನ ಸಾಧಿಸಿದ್ದಾರೆ. ಇದರಲ್ಲಿ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಏನಂದ್ರೆ, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಲೋಕಸಭಾ ಕ್ಷೇತ್ರಗಳಿವೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಇದನ್ನ ಮಾತ್ರ ನೀವು ನೆನಪಿಟ್ಕೊಂಡ್ರೆ ಸಾಕಾಗತ್ತೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ನಿಂದ ಇತ್ತೀಚೆಗೆ ನಡೆದಿರುವಂತಹ ಎಲ್ಲಾ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಪ್ರಶ್ನೆಗಳು ಬಂದಿವೆ. ನಮ್ಮ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಮುಂಬರುವಂತಹ V A O, P D O, ಆಮೇಲೆ KAS ಇತ್ಯಾದಿ ಪರೀಕ್ಷೆಗಳಲ್ಲಿ ಮೂವತ್ತಕ್ಕೂ ಅಥವಾ ಮೂವತ್ತೈದು ಪ್ಲಸ್ ಪ್ರಶ್ನೆಗಳನ್ನ ಕಡ್ಡಾಯವಾಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಪರೀಕ್ಷೆಯಲ್ಲಿ ನೀಡಲಿದೆ. ಓಕೆ, ನಿಮಗೆ ಮಾಸಪತ್ರಿಕೆ ಬೇಕಾಗಿದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದನ್ನ ಇಲ್ಲಿ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ನಮ್ಮ ಮಾಸಪತ್ರಿಕೆ ಪಡೆದುಕೊಳ್ಳಿ. ಆಮೇಲೆ ಟೆಲಿಗ್ರಾಮ್ ಚಾನಲ್ಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಥವಾ ಜಾಯಿನ್ ಮೀ ಅಂತ ಒಂದು ಮೆಸೇಜ್ ಮಾಡಿ. ಅವರಿಗೆ ಮೆಸೇಜ್ ಮಾಡಿದವರಿಗೆ ಲಿಂಕ್ ಅನ್ನು ಕಳಿಸಲಾಗುವುದು. ಅಲ್ಲಿಂದ ನೇರವಾಗಿ ನಮ್ಮ ಚಾನಲ್ಗಳಿಗೆ ಉಚಿತವಾಗಿ ಜಾಯಿನ್ ಮಾಡಿ. ಧನ್ಯವಾದ.